ಎಲ್ಲ ಚಿಕ್ಕಬಳ್ಳಾಪುರದ ನಗರದ ಜನತೆಗೆ ನಮಸ್ಕಾರ. ವರ್ಷಗಳಿಂದ ನಾನು ಚಿಕ್ಕ ವಯಸ್ಸಿಂದ ನಗರದ ಭಾಗದಲ್ಲಿ ಭಾಳಷ್ಟು ಜನರ ಒಂದು ಸಮಸ್ಯೆ ಏನಾಗಿತ್ತು ಅಂದರೆ ಖಾತಾ ಸಮಸ್ಯೆ ಆಗಿತ್ತು. ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿದ್ದರೆ ಅದನ್ನು ಎ ಖಾತಾ ಅಂತ ಕರಿತಿದ್ರು. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಇವತ್ತಿಗೂ ಡಾಕ್ಯುಮೆಂಟ್ ಸಮಸ್ಯೆಯಿಂದ ಇಲ್ಲ ಅವರು ಸರಿಯಾಗಿ town planning approval, DC conversion approval ತಗೊಳ್ಳದೆ ಕಟ್ಟಿರೋದ್ರಿಂದ ಸರಿಸುಮಾರು 10ರಿಂದ 14 ಸಾವಿರ ಪ್ರಾಪರ್ಟೀಸ್ಗೆ ಖಾತಾನೇ ಇಲ್ಲ. ಏನೋ ಸೇಲ್ ಡೀಡ್ ಇರುತ್ತೆ ಅಷ್ಟು ಬಿಟ್ಟರೆ. ಆದರೆ ಪ್ರತಿ ಸಲ ಬಂದು ಖಾತಾ ಮಾಡಿಕೊಡಿ, ನಗರಸಭೆಯಲ್ಲಿ ಖಾತಾ ಮಾಡಿಕೊಡ್ತಿಲ್ಲ ಅನ್ನೋ ಸಂದೇಹ ಇತ್ತು. ನಾನು ಶಾಸಕನಾದ ಮೇಲೆ ಈ ಸಮಸ್ಯೆ ಫೇಸ್ ಮಾಡಿದ್ವಿ. ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದ್ವಿ. ಜನವರಿ 7ನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು, ನಮ್ಮ ಉಸ್ತುವಾರಿ ಸಚಿವರು ಎಲ್ಲರೂ ಸೇರಿ ಒಂದು ಉಪಸಮಿತಿ ಫ್ರೇಮ್ ಮಾಡಿ 2007ರಲ್ಲಿ BBMPಯಲ್ಲಿ ಎ ಖಾತಾ ಇಲ್ಲದೆ ಇರೋರಿಗೆ ಬಿ ಖಾತಾ ಅಂತ ಕೊಡ್ತಿದ್ರು. ಈ ಅರ್ಬನ್ನಲ್ಲಿ ನಾವು ಮುನ್ಸಿಪಾಲಿಟೀಸಲ್ಲಿ ಏನು ಮಾಡೋದು ಅಂದಾಗ ಮೊನ್ನೆ 10ನೇ ತಾರೀಕು ಒಂದು ನೋಟಿಫಿಕೇಶನ್ ಬಿಟ್ಟರು. ಇವತ್ತು ನಿನ್ನೆ ರಾತ್ರಿ ಗೆಜೆಟ್ ಫೈನಲ್ ಬಿಟ್ಟಿದ್ದಾರೆ. ನಿನ್ನೆ ರಾತ್ರಿ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ ಅಫಿಷಿಯಲಿ ಬಿಟ್ಟಿದ್ದಾರೆ. ಈ ಗೆಜೆಟ್ ಪ್ರಕಾರ ಈಗ 100% ಎಲ್ಲ ಪ್ರಾಪರ್ಟಿ ಡೀಟೇಲ್ಸ್ ಇದ್ದರೆ ಎ ಖಾತಾ ಕೊಡ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಟೌನಲ್ಲಿ ಎಲ್ಲರೂ ಎ ಖಾತಾ ತಗೊಂಡ್ಬಿಟ್ಟಿದ್ದಾರೆ. ಆದರೆ ಮೋರ್ ದೆನ್ 10,000, 10,000ಕ್ಕೂ ಹೆಚ್ಚು ಜನ ಈಗ ಯಾವ ಡಾಕ್ಯುಮೆಂಟ್ ಇದ್ರೂ ನಾವೀಗ ಬಿ ಖಾತಾ ಮಾಡ್ಕೊಡ್ಬೇಕು ಅವ್ರಿಗೆ. ಇದಕ್ಕೆ ಡೆಡ್ಲೈನು ನಮಗೆ 90 ದಿನ ಇದೆ. ಡೆಡ್ಲೈನ್ 90 ದಿನ ಇದೆ, 3 ತಿಂಗಳು. ಸೊ ಈಗ ಇದರಲ್ಲಿ ಇದೇನು ಹೇಳುತ್ತೆ, ದಯವಿಟ್ಟು ಎಲ್ಲ ಚಿಕ್ಕಬಳ್ಳಾಪುರದ ಜನತೆ, ಇದರಲ್ಲಿ the property tax, cesses and penalty collected therefrom shall be maintained in form 3 to be called property register A. ಇಲ್ಲಿ ಹೇಳ್ತಾರೆ, the acknowledgement or extract under subsection 3 of section 106 of the Act shall be in the form of 3 for property register A. A ಖಾತೆಗೆ ನಮೂನೆ 3ರಲ್ಲಿ ಮತ್ತೆ ಬಿ ಖಾತೆಗೆ ಫಾರಂ 3A, form 3A ಪ್ರಕಾರ ಬಿ ಖಾತಾ ಕೊಡ್ತಾರೆ. ಈಗ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿ ಪ್ರಾಪರ್ಟಿಗೂ ನಾವು ಬಿ ಖಾತಾ ಕೊಡೋಕ್ಕೆ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ನಾನು ಈ ವಿಚಾರಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕೃಷ್ಣ ಬೈರೇಗೌಡ ಸಾಹೇಬರಿಗೆ, ಮತ್ತೆ ಇದನ್ನ ಇಷ್ಟು ಬೇಗ ತ್ವರಿತಗತಿಯಲ್ಲಿ ಬರೋದಕ್ಕೆ ನಮ್ಮ MCS ಸಾಹೇಬರು ಬಹಳ ಪ್ರಮುಖ ಕಾರಣ. ಯಾಕೆಂದ್ರೆ ಚಿಂತಾಮಣಿ ಆಗಲಿ ನಾವಾಗಲಿ ಬಹಳ ಸಫರ್ ಆಗ್ತಿದ್ವಿ, ಸರ್ ಜನ ಕೇಳ್ತಿದಾರೆ, ನಾವೇನು ಆನ್ಸರ್ ಮಾಡೋಕ್ಕಾಗ್ತಿಲ್ಲ ಅಂತ. ಸೊ ಕಂಪ್ಲೀಟ್ ಚಿಕ್ಕಬಳ್ಳಾಪುರದ್ದು 3 ತಿಂಗಳಲ್ಲಿ ನಾವು ಬಿ ಖಾತಾ ಮಾಡ್ಕೊಡ್ತೀವಿ. ಆದರೆ ಇಲ್ಲೊಂದು ಚಾಲೆಂಜ್ ನಮಗೆ ಎದುರಾಗಿದ್ದೇನು ಅಂದರೆ, ಬಡವ್ರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆ ಇವರು ದಲ್ಲಾಳಿಗಳ ಮುಖಾಂತರ ಹೋಗಿ ಎಲ್ಲಿ ಬಡವರು, ಮಿಡಲ್ ಕ್ಲಾಸ್ ಅವರು ಇವರೆಲ್ಲ ಸಫರ್ ಆಗಿಬಿಡ್ತಾರೆ ಅನ್ನೋ ಆತಂಕ ನನ್ನದು. ಆ ಕಾರಣಕ್ಕೆ 100% ಟ್ರಾನ್ಸ್ಪರೆನ್ಸಿ ತರ್ತಿದ್ದೀವಿ. ಟ್ರಾನ್ಸ್ಪರೆನ್ಸಿ ಏನು ಅಂದರೆ ಯಾವ ಥರ ಮಾಡ್ತಿದ್ದೀವಿ, ಈಗ ಸೈನಿಂಗ್ ಅಥಾರಿಟಿ ನಗರಸಭೆ ಕಮಿಷನರ್ ಅವರು, ನಾವೆಲ್ಲರೂ ನಗರಸಭೆ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀವಿ. ಆದರೆ ಇಲ್ಲಿ ಟ್ರಾನ್ಸ್ಪರೆನ್ಸಿಗೋಸ್ಕರ 1 ರೂಪಾಯಿಯಷ್ಟು ಎಲ್ಲೂ ಈ ಬಿ ಖಾತಲ್ಲಿ ಕರಪ್ಷನ್ ನಡಿಬಾರ್ದು. ಆ ಕಾರಣಕ್ಕೆ ನಾನೇನು ತೀರ್ಮಾನ ಮಾಡಿದ್ದೀನಿ, ಇದೇ ತಿಂಗಳು 20ನೇ ತಾರೀಕು, 21ನೇ ತಾರೀಕು, 22ನೇ ತಾರೀಕು 31 ವಾರ್ಡಲ್ಲೂ ನಗರಸಭೆ ಟೀಮ್ ಒಂದು ನಾವು ಲೊಕೇಶನ್ ಹಾಕ್ಕೊಂತೀವಿ. ಮಾಧ್ಯಮದವರು ತಾವು ಗಮನಿಸ್ಬೋದು. ವಾರ್ಡ್ ನಂಬರ್ 1 ವಾಪ್ಸಂದ್ರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಾರ್ಡ್ ನಂಬರ್ 2 ರೇಷ್ಮೆಗೂಡು, ಈ ಥರ 30 ವಾರ್ಡ್ಗೂ ಒಂದು ಲೊಕೇಶನ್ ಇದೆ. ಇದು ನಾಳೆ ಪ್ರತಿ ಮನೆಗೂ ಪಾಂಪ್ಲೆಟ್ ಹಂಚ್ತೀವಿ. ಫಾರ್ ಎಕ್ಸಾಂಪಲ್ ವಾರ್ಡ್ ನಂಬರ್ 1 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಾಪ್ಸಂದ್ರದಲ್ಲಿ ನಮ್ಮ ನಗರಸಭೆಯವರು 20ನೇ ತಾರೀಕು, 21, 22 ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಆ ಲೊಕೇಶನಲ್ಲಿ ಕೂರ್ತಾರೆ ನಗರಸಭೆ ಸ್ಟಾಫ್. ಅವರು ಇಲ್ಲಿ ಮಾಧ್ಯಮದವ್ರಿಗೂ ಮುಕ್ತ ಆಹ್ವಾನ ಇದೆ. ಅವ್ರು ಬಂದು ವಾರ್ಡ್ ನಂಬರ್ 1 ಅವರೆಲ್ಲ ತಮ್ಮ ಡೀಟೇಲ್ಸ್ನ ದಯವಿಟ್ಟು ಅಲ್ಲಿ ಕೊಡಿ. ಯಾವುದೇ ಕಾರಣಕ್ಕೆ ನಗರಸಭೆ ಹತ್ರ ಬರೋದು ಜನರಲ್ ಆಗಿ ನನ್ನ ಇದೇನಂದ್ರೆ ನಗರಸಭೆ ಹತ್ರ ಪದೇ ಪದೇ ಓಡಾಡಿದ್ರೆ ದಲ್ಲಾಳಿಗಳ ಕಾಟ ಜಾಸ್ತಿ ಆಗುತ್ತೆ. ನಾನೇನು ಮಾಡ್ತಿದ್ದೀನಿ, ಈ ಮಂತ್ 20, 21, 22 3 ದಿನ ಅವಕಾಶ ಕೊಡ್ತೀನಿ. ದಯವಿಟ್ಟು ಈ 3 ದಿನದಲ್ಲೇ ನಿಮ್ಮ ನಿಮ್ಮ ವಾರ್ಡಲ್ಲಿ ಈ ಲೊಕೇಶನಲ್ಲಿ ನಿಮ್ಮ ಮನೆಗೆ ಪಾಂಪ್ಲೆಟ್ 2 ದಿನದಲ್ಲಿ ಕಳಿಸ್ಕೊಡ್ತೇನೆ. ಚೆಕ್ ಲಿಸ್ಟ್ ಸಮೇತ ಪ್ರತಿ ಮನೆಗೂ ಪಾಂಪ್ಲೆಟ್ ನಾಳೆ ಅಥವಾ ನಾಳಿದ್ದಿಂದ ಹಂಚ್ತೀವಿ. ತಾವು ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೆ ದಲ್ಲಾಳಿಗರನ್ನ ನಗರಸಭೆಗೆ ನಾವು ಅಲೋ ಮಾಡಲ್ಲ. ಇಷ್ಟು ಡಾಕ್ಯುಮೆಂಟ್ಸ್ನ ನಗರಸಭೆ ಕಮಿಷನರ್ ಅವ್ರು ಹ್ಯಾಂಡಲ್ ಮಾಡ್ತಾರೆ. ತಗೊಂಡ ನಂತರ ನಾವೇನು ಮಾಡ್ತೀವಿ, ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ. ನಮಗೆ ವಾರ್ಡ್ ನಂಬರ್ 1 ಇಂದ ಇಷ್ಟು ಅರ್ಜಿ ಬಂದಿದೆ, ಇಂಥ ಹೆಸರು ಬಂದಿದೆ, ವಾರ್ಡ್ ನಂಬರ್ 2 ಇಂದ ಇಷ್ಟು ಬಂದಿದೆ, 3 ಇಂದ ಇಷ್ಟು ಬಂದಿದೆ, ಈ ಥರ ಒಂದು ಅರ್ಜಿ. ಯಾವುದಾದ್ರೂ ಒಂದೋ ಎರಡೋ ಟೆಕ್ನಿಕಲ್ ಸಮಸ್ಯೆ ಇದ್ದರೆ ಆ ಹೆಸರು ಸಮೇತ ಮೀಡಿಯಾ ಮುಂದೆ ನಾವು ಪಬ್ಲಿಷ್ ಮಾಡ್ತೀವಿ. ಇದು ಮೊದಲ ಹಂತ. ಯಾಕೆಂದರೆ ಯಾವುದಿದೆಯೋ ಅದನ್ನ ಟ್ರಾನ್ಸ್ಪರೆಂಟಾಗಿ ಮೀಡಿಯಾ ಮುಂದೆ ಇಡ್ತೀವಿ. ಅದಾದ ಮೇಲೆ ನಾವೀಗ GPS ಮಾಡಬೇಕು ಖಾತಾ ಕೊಡೋಕ್ಕೆ. ಅದನ್ನೆಲ್ಲ ಇಮಿಡಿಯೇಟ್ ಮ್ಯಾನ್ ಪವರ್ ಹೈರ್ ಮಾಡಿ ಈ 90 ದಿನದಲ್ಲಿ ದಯವಿಟ್ಟು ನಾನು ಜನತೆಗೆ ಕೈ ಮುಗಿದು ವಿನಂತಿಸ್ತೇನೆ, ತಮ್ಮ ಡಾಕ್ಯುಮೆಂಟ್ಸ್ನ ತಮ್ಮ ವಾರ್ಡಲ್ಲಿ ಕಲೆಕ್ಟ್ ಮಾಡ್ತೀವಿ. ತಮ್ಮ ವಾರ್ಡಲ್ಲಿ ಎಲ್ಲಿ ನಾವು ಕಲೆಕ್ಟ್ ಮಾಡಿದ್ದೀವೋ ಡಾಕ್ಯುಮೆಂಟ್ಸ್ನ ಅಲ್ಲೇ ಬಂದು ನಾವು ಸಂಬಂಧಪಟ್ಟ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಖಾತಾನ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ತಾವು ಯಾವುದೇ ಕಾರಣಕ್ಕೆ ನಗರಸಭೆ ಹತ್ರ ಪದೇ ಪದೇ ಬರಕ್ಕೆ ಹೋಗಬೇಡಿ, ಬರೋ ಅವಶ್ಯಕತೆ ಇಲ್ಲ. ತಾವು ಪದೇ ಪದೇ ನಾವೊಂದು ಡೇಟ್ ಡಿಕ್ಲೇರ್ ಮಾಡ್ತೀವಿ, 90 ಡೇಸ್ ಇದೆ, ಪ್ರಿಯಾರಿಟಿ ವೈಸ್ ವಾರ್ಡ್ಸ್ ಇಟ್ಕೊಂಡು 90 ದಿನದ ಒಳಗಡೆ ಮತ್ತೆ ಪ್ರೆಸ್ ಮೀಟ್ ಮಾಡಿ, ನೋಡಿ ಇವತ್ತು 1ನೇ ವಾರ್ಡು, 2ನೇ ವಾರ್ಡು, 20ನೇ ವಾರ್ಡು, 25ನೇ ವಾರ್ಡು, 30ನೇ ವಾರ್ಡು ನಾವು ಅನೌನ್ಸ್ ಮಾಡಿ ಅದೇ ಜಾಗದಲ್ಲಿ ಮಾಧ್ಯಮದವರ ಮುಂದೆ ನಗರದ ಬಹುದಿನಗಳ ಸಮಸ್ಯೆ ಬಿ ಖಾತಾನ ಭ್ರಷ್ಟಾಚಾರ ಇಲ್ಲದೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಗರಸಭೆ ಕಮಿಷನರ್ ಸೈನಿಂಗ್ ಅಥಾರಿಟಿ, ನಾನು ಈ ತಾಲೂಕಿನ ಮೊದಲ ಪ್ರಜೆ, ಶಾಸಕ, ಮತ್ತು ನಾನೆಲ್ಲರೂ ನಗರಸಭೆಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀನಿ. ಆದರೆ ಇಲ್ಲಿ ಎಳ್ಳಷ್ಟು ಕೂಡ ನಾನು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ತಾವು ನಗರಸಭೆಗೆ ಹೋಗಿ ಯಾರಾದರೂ ದಲ್ಲಾಳಿಗಳು, ಇದು ನೀವು ನೋಡಿ ಬಿ ಖಾತಾ ಮಾಡ್ಕೊಳ್ಳೋಕ್ಕೆ ನಾವೇನು ಎಲ್ಲ ಡಾಕ್ಯುಮೆಂಟ್ಸು ಕೇಳಲ್ಲ. ಏನು ಕಮಿಷನರ್ ಅವರೇ, ಕೆಲವು ಡಾಕ್ಯುಮೆಂಟ್ಸ್ ಇದ್ರೂ ನಾವು ಬಿ ಖಾತಾ ಮಾಡ್ಕೊಡ್ತೀವಿ, ಚೆಕ್ ಲಿಸ್ಟ್ ಕೊಡ್ತೀವಿ, ಪಾಂಪ್ಲೆಟಲ್ಲಿ ಚೆಕ್ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ, ಮನೆ ಮನೆಗೂ ತಲುಪಿಸ್ತೀವಿ, ಮತ್ತೆ ಇದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಬರ್ತೀವಿ.
ಚೆಕ್ ಲಿಸ್ಟ್ ಕೊಡ್ತೀವಿ ಸರ್.
ದಯವಿಟ್ಟು ಆ 3 ಡೇಸಲ್ಲೇ ಕೊಡಿ. ಯಾಕಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ 9 ಗಂಟೆಗೆ ಡ್ಯೂಟಿಗೆ ಹೋಗ್ತಾರೆ, ಅದಕ್ಕೆ 7ಗೆ ಹಾಕಿದ್ದೀನಿ ಸರ್. 7 to 1 o'clock ಇರುತ್ತೆ. ನೋಡೋಣ, ಅದೇನಾದರೂ ಆಗಿಲ್ಲ ಅಂದರೆ 1 or 2 days extend ಮಾಡ್ತೀವಿ. ಮತ್ತೆ ಅದೇ ಜಾಗದಲ್ಲಿ ಲಿಸ್ಟ್ ಪಬ್ಲಿಷ್ ಮಾಡ್ತೀನಿ, ಮತ್ತೆ ಅದೇ ಜಾಗದಲ್ಲಿ ಹೋಗಿ ಖಾತಾ ಕೊಡ್ತೀವಿ. ಈಗ ಏನಾಗುತ್ತೆ, ಅವ್ರು ಪದೇ ಪದೇ ಅಲೆದಾಗ ದಲ್ಲಾಳಿಗಳು ಅವ್ರನ್ನ ಮಿಸ್ಯೂಸ್ ಮಾಡ್ಕೊತಾರೆ. ನಾನು chickballapur ದ ಜನತೆಗೆ ನಿಮ್ಮ ಮನೆ ಮಗನಾಗಿ ನಾನು ಅಶ್ಯೂರೆನ್ಸ್ ಕೊಡ್ತೀನಿ, ನಿಮ್ಮ ಮನೆ ಬಾಗಿಲಿಗೆ ನಾನು ನಿಮ್ಮ ಸಂಬಂಧಪಟ್ಟ ಸದಸ್ಯರು, ಅವ್ರು ಯಾರೇ ಇರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಿಮ್ಮ ಮನೆ ಹತ್ರ ಖಾತೆ ನಾನು ತಂದು ಕೊಡ್ತೀನಿ. ಭಯ ಬೀಳಬೇಡಿ, ಯಾರಿಗೂ ನಂಬಿ ಯಾರಿಗೂ 1 ರೂಪಾಯಿ ಕಾಸು ಕೊಡಬೇಡಿ. ಈ ವಿಚಾರದಲ್ಲಿ ನಾವು ಕಳೆದ 6-7 ತಿಂಗಳಿಂದ ಸರ್ ನಾವು ಬಿ ಖಾತಾ ಕೊಡಬೇಕು, ಈಗ BBMPಯಲ್ಲಿದೆ ಎ ಖಾತಾ ಬಿ ಖಾತಾ ಕಾನ್ಸೆಪ್ಟ್. ಇಲ್ಲಿ ಪಾಪ ಅವ್ರಿಗೆ ಏನಾಗಿದೆ, ಸೇಲ್ ಡೀಡ್ ಇರುತ್ತೆ, ಅವ್ರದ್ದು ಅನ್ನೋದಕ್ಕೆ ಪ್ರೂಫೇ ಇಲ್ಲ. ಈಗ ಬಿ ಖಾತಾ ಇದ್ದರೆ ಒಂದು ಧೈರ್ಯ ಎಷ್ಟೋ ಜನಕ್ಕೆ, ಬಿ ಖಾತಾ ಇರುತ್ತೆ. ಸೊ ಇದು ಬಹುದಿನಗಳ ಕನಸು, ಇದನ್ನು ನಾವು ಈಡೇರಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ನಮ್ಮ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಈ ವಿಚಾರದಲ್ಲಿ ನಾನೆಲ್ಲ ಜನಸಾಮಾನ್ಯರಿಗೆ ಹೇಳ್ತೀನಿ, ನೀವು ಯಾವುದು ದುಡ್ಕೋ ಅವಶ್ಯಕತೆ ಇಲ್ಲ. ಯಾರಾದರೂ ದಲ್ಲಾಳಿಗಳು ನಿಮಗೆ ಆಸೆ ಇಡಿಸಿದ್ರೆ ಹಂಗೆ ಹಂಗೆ ಅಂದರೆ ಭಯ ಬೀಳ್ಬೇಡಿ. ನೀವು ಶಾಸಕರ ಕಚೇರಿನಾದರೂ ಅಪ್ರೋಚ್ ಆಗಿ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಇಲ್ಲ ಸ್ಥಳೀಯ ಲೋಕಾಯುಕ್ತ ಕಚೇರಿಗಾದರೂ ಅಪ್ರೋಚ್ ಆಗಿ ಯಾರಾದರೂ ದಲ್ಲಾಳಿ ಇದ್ರೆ ದಯವಿಟ್ಟು ಅವ್ರ ಹೆಸರು ಸಮೇತ ನಮಗೆ ಕೊಡಿ, ನಾವು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡ್ತೀವಿ. ಇದು ಜನತೆಗೆ ನಾವು ಕೊಡ್ತಿರೋ ಆಶೆ. ಯಾಕೆಂದರೆ ಇದೆಲ್ಲ ಟ್ರಾನ್ಸ್ಪರೆನ್ಸಿ ತರ್ತಾ ಇದ್ದೀವಿ ಸರ್. ಖಾತಾ ಕಲೆಕ್ಟ್ ಮಾಡೋ ದಿನ 30, ಏನು ಖಾತಾ ಕೊಡೋ ದಿನ 31 ವಾರ್ಡ್ಗೂ ಮಾಧ್ಯಮದವರಿಗೆ ಮುಕ್ತ ಆಹ್ವಾನ, ಕಲೆಕ್ಟ್ ಮಾಡೋ ದಿನ ಮುಕ್ತ ಆಹ್ವಾನ. ನಾವು ನಿಮಗೆ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ ಆವತ್ತು ಸಂಜೆನೆ, ಸರ್ ಇಷ್ಟು ಬಂದಿದೆ, ವಾರ್ಡ್ ವೈಸ್ ಲಿಸ್ಟ್ ಬಿಡುಗಡೆ ಮಾಡ್ತೀವಿ. ಟೆಕ್ನಿಕಲ್ ಸಮಸ್ಯೆ ಇದ್ರೆ ಎಲ್ಲಿ ಗೊತ್ತಾ, ಭ್ರಷ್ಟಾಚಾರಕ್ಕೆ ಅವಕಾಶ ಆಗೋದು ಎಲ್ಲಿ ಗೊತ್ತಾ, ಪದೇ ಪದೇ ಸುತ್ತಿಸಿದಾಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಸುತ್ತಕ್ಕೆ ಪೇಷನ್ಸ್ ಇಲ್ಲದೆ ಇರೋರು ಕಾಸು ಕೊಡಕ್ಕೆ ಹೋಗ್ತಾರೆ. ಸೊ ಅಲ್ಲೇನು ಮಾಡ್ತಿದ್ವಿ ನಾವು, ಟೆಕ್ನಿಕಲ್ ಸಮಸ್ಯೆ ಇರೋ ಲಿಸ್ಟನ್ನು ಮೀಡಿಯಾ ಮುಂದೆ ಪಬ್ಲಿಷ್ ಮಾಡ್ತೀವಿ, ಅವ್ರ ಗಮನಕ್ಕೂ ತರ್ತೀವಿ. ಸೊ ಇದು ರಾಜಕಾರಣದಲ್ಲಿ ಇದೊಂದು ಭಾಳ ತುಂಬ ಎಚ್ಚರಿಕೆಯಿಂದ ನಾನು ಇದು ಗೆಜೆಟ್ ಬರಲಿ ಅಂತ ಕಾಯ್ತಿದ್ದೆ. ನನ್ನ ರಾತ್ರಿ ಬಂತು. ಇದಕ್ಕೆ ತಯಾರಿ ನಾನು ತುಂಬ ತಿಂಗಳಿಂದನೇ ಮಾಡ್ಕೊಂಡಿದ್ದೆ. ವಿತ್ ಲೊಕೇಶನ್ ಕೂಡ ಇದೆ, ಮಾಧ್ಯಮದವ್ರಿಗೆ ಶೇರ್ ಮಾಡ್ತೀನಿ ಸರ್. ಈ ಬಿ ಖಾತಾ ನನಗಿರೋ ಇನ್ಫಾರ್ಮೇಷನ್ 14,000 14,500 ಅನಿಸುತ್ತೆ ಸರ್. ಎಲ್ಲ ನಾನು ಕ್ಲಿಯರ್ ಮಾಡ್ತೇವೆ. ನಮ್ಮ ಕಮಿಷನರ್ ಸರು ಚೆಕ್ ಲಿಸ್ಟ್ ಕೊಡ್ತಾರೆ. ನಾನು ಅವ್ರನ್ನ, ಅವ್ರ ಟೀಮ್ನ, ಅವ್ರ ಸಬಾರ್ಡಿನೇಟ್ಸ್ನ ರಾತ್ರಿ ನಾನು ಸರಿಸುಮಾರು 1 ಗಂಟೆವರೆಗೂ ಮಾತನಾಡಿದ್ದೀನಿ ನಗರಸಭೆ ಕಮಿಷನರ್ನ ಇವ್ರನ್ನ. ಸರ್, ನಾವು ಇದರಲ್ಲಿ ಬಡವರು ಎಲ್ಲೂ ಸಫರ್ ಆಗಬಾರ್ದು, we should take care. ನಾನು ಎಲ್ಲ ಸಬಾರ್ಡಿನೇಟ್ಸ್ನ ಮಾತಾಡಿ ಇದೆಲ್ಲ ಪ್ರಿಪೇರ್ ಆಗಿ ನನಗೆ ಕೆಲವು ಟರ್ಮಿನಾಲಜಿ ಮುನ್ಸಿಪಾಲಿಟಿ ಆ್ಯಕ್ಟ್ ಏನು ಹೇಳುತ್ತೆ ಅಂತ ಅರ್ಥ ಮಾಡಿಕೊಂಡು ಕನ್ಕ್ಲೂಷನ್ಗೆ ಬಂದಿದ್ದೀನಿ. ನಗರದ ಜನತೆ, ನಿಮ್ಮ ಮನೆಗೆ ನಾನು ಬಿ ಖಾತಾ ತಂದು ಕೊಡ್ತೀನಿ, ನನ್ನ ಮೇಲೆ ಭರವಸೆ ಇಡಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಕೇಳ್ತೇನೆ ಸರ್.
ದಲ್ಲಾಳಿಗಳ ವಲಯದಲ್ಲಿ, ದಲ್ಲಾಳಿಗಳ ಹಂತದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರವನ್ನು ತಾವು ತಡೀತಾ ಇದ್ದೀರಿ, ಸಂತೋಷ. ಅಧಿಕಾರಿಗಳ ವಲಯದಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ ಯಾವ ತರ ತಡೀತೀರಿ?
ಎಸ್
ಈ ಎಲ್ಲ ಎ ಖಾತೆಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಸಾವಿರಾರು ಅರ್ಜಿಗಳು ಈಗಲೂ ಕೂಡ ಖಾತೆ ಆಗ್ತಾ ಇಲ್ಲ ನಗರಸಭೆಯಲ್ಲಿ. ಎಲ್ಲ ದಾಖಲೆಗಳು ಅರ್ಹವಾಗಿದ್ರು ಕೂಡ ಅದಕ್ಕೆ ಯಾವ ರೀತಿ?
ಸರ್, ಈಗ ನಾನು ಏನು ಹೇಳಿದೆ, ಈಗ ಒಂದು ನಗರಸಭೆಗೆ ಪದೇ ಪದೇ ಹೋದಾಗ ಇಲ್ಲಿ ಅಂದರೆ ಅವಕಾಶ ಇರುತ್ತೆ. ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ, ಆವತ್ತೇನು 3 ದಿನ ಟೈಮ್ ಕೊಟ್ಟಿದ್ದೀನಿ, ಅಲ್ಲಿ ತುಂಬ ನಮ್ಮ ಟೀಮಿಂದ ವಿಜಿಲೆನ್ಸ್ ಇರುತ್ತೆ, ಯಾರು ತಗೊಂಡ್ರು, ಯಾರು ಕೊಟ್ಟರು, ಇದು ಮಾಡಿದ್ರು ಎಲ್ಲ ಅಲ್ಲಿ ಇರುತ್ತೆ. ನಿಮಗೆ ಲಿಸ್ಟ್ ಸಂಜೆನೇ ಪಬ್ಲಿಷ್ ಮಾಡಿಬಿಡ್ತೀವಿ. ವಾರ್ಡ್ ನಂಬರ್ 1 48 ಅರ್ಜಿ ಯಾರ್ಯಾರ ಹೆಸರಲ್ಲಿ ಬಂದಿದೆ ನೀವು ಕ್ರಾಸ್ ವೆರಿಫೈ ಮಾಡ್ಕೋಬೋದು, ಅವ್ರ ಹೆಸರು ಪಬ್ಲಿಷ್ ಮಾಡಿಬಿಡ್ತೀವಿ. ಮತ್ತೆ ಅವ್ರಿಗೆ ರಿಕ್ವೆಸ್ಟ್ ಮಾಡೋದಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಮತ್ತೆ ನಗರಸಭೆಗೆ ಬರೋದು ಬೇಡ. ಈಗ ಒಂದು ವಾರ ಆದಮೇಲೆ ಯಾವುದೋ ಒಂದು ಹೆಸರು ಪರ್ಟಿಕ್ಯುಲರ್ ಯಾರೋ ಒಂದು ಮಂಜುನಾಥ್ ಅನ್ನೋ ಹೆಸರಲ್ಲಿ ಏನೋ ಇನ್ನೊಂದು ಚೆಕ್ ಲಿಸ್ಟಲ್ಲಿ ಒಂದು ಡಾಕ್ಯುಮೆಂಟ್ ಮಿಸ್ ಆಗಿದೆ ಅನ್ಕೋಣ, ಮತ್ತೆ ಇನ್ನೊಂದು ವಾರ ಅಥವಾ 15 ದಿನ ಆದಮೇಲೆ ಮತ್ತೆ 31 ವಾರ್ಡಲ್ಲಿ ಮತ್ತೊಂದು ದಿನ ಅನೌನ್ಸ್ ಮಾಡಿ ಅದನ್ನು ಟ್ರಾನ್ಸ್ಪರೆಂಟಾಗಿ ಕಲೆಕ್ಟ್ ಮಾಡಿಸ್ತೀನಿ. ನೀವು ಇಂಡಿವಿಜುವಲ್ ಆಗಿ ಬಂದು ಕೊಡಿ ಅಂದರೆ ನಾವು ಅಕ್ಸೆಪ್ಟ್ ಮಾಡಲ್ಲ. ಈ ಥರ ಮಾಡಿ 2-3 ಲೆವೆಲ್ಸಲ್ಲಿ ಮಾಡಿ ನಾನು ಆಫೀಸರ್ಸ್ಗೆ, ಸಬಾರ್ಡಿನೇಟ್ಸ್ಗೆ ಎಲ್ರಿಗೂ ಸ್ಟ್ರಿಕ್ಟಾಗಿ ಡೈರೆಕ್ಷನ್ ಕೊಟ್ಟಿದ್ದೀನಿ. ಖಂಡಿತವಾಗೂ ನಾನು ಹೇಳ್ತೀನಿ, ಇದರಲ್ಲಿ ಎಳ್ಳಷ್ಟು ಕೂಡ ಭ್ರಷ್ಟಾಚಾರ ನಡೆಯೋಕ್ಕೆ ನಾನು ಬಿಡಲ್ಲ. ಇದು ಎಲ್ಲ ಪಾಪ ನಗರಸಭೆ ಸದಸ್ಯರ ಗಮನಕ್ಕೂ ತಂದಿದ್ದೀನಿ ಸರ್. ಇದು ಮಾಡಬೇಕು, ಇದು ನಿಮ್ಮ ಭವಿಷ್ಯ. ಜನ ಬಡವರು ಇರ್ತಾರೆ, ಅವ್ರಿಗೊಂದು ಖಾತಾ ಅಂತ ಸಿಕ್ಕಿಬಿಟ್ರೆ, ನನಗೆ ಟೌನಲ್ಲಿ ನಾನು ನಮಸ್ತೆ chickballapur ಹೋದಾಗ ಖಾತಾ ಮಾಡಿಕೊಡಿ ಅಂತಾರೆ. ನಾನು ಕೇಳಕ್ಕೆ ಹೋದ್ರೆ ಇಲ್ಲ ಸರ್, ಇದು ಏನಾಗ್ಬಿಟ್ಟಿದೆ ಅಣ್ಣ, ಮೊದಲೆಲ್ಲ ಲೇಔಟ್ ಮಾಡೋಕ್ಕೆ ಹೋದಾಗ ಇಷ್ಟು ಪಾರ್ಕ್ ಬಿಡಬೇಕು, ಇಷ್ಟು CA site ಬಿಡಬೇಕು ಅಂತ ರೂಲಿತ್ತು. ಅವಾಗ ಏನು ಮಾಡ್ಬಿಟ್ಟಿದ್ದಾರೆ ಇವ್ರು, ಏನು ಮಾಡ್ಬಿಟ್ಟಿದ್ದಾರೆ, ಎಲ್ಲ ಸೈಟ್ ಸೈಟ್ ಮಾಡಿ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಖಾತಾ ಕೊಡೋಕ್ಕಾಗ್ತಿಲ್ಲ. ಈಗ ಅದು ಬಿ ಖಾತಾ ಬರ್ತಿದೆ. ನನಗೆ ಗೊತ್ತಿರೋ ಪ್ರಕಾರ ಅವ್ರು ಬಿ ಖಾತಾ ತಗೊಂಡ್ಮೇಲೆ ಲೋನು ತಗೋಬೋದು, ಮಾರ್ಲೂಬೋದು ಅಂತ ಸಮಸ್ಯೆ ಇಲ್ಲ. ಇದು ಜನರ ಪಾಲಿಗೆ, ಬಡವರ ಪಾಲಿಗೆ ಆಶಾಭಾವನೆ. ನಾನಂತೂ ಹತ್ರ ಇದ್ದು ಮಾನಿಟರ್ ಮಾಡ್ತೀನಿ. ನಾನು ಈ ವಿಚಾರವಾಗಿ ಎಲ್ಲ ನಗರಸಭೆ ಸದಸ್ಯರ ಸಹಕಾರನೂ ಕೇಳ್ತಿದ್ದೀನಿ. ಅವ್ರು ಕೊಡ್ತಾರೆ ಅಂತ ನಂಬಿಕೆನೂ ನನಗಿದೆ ಸರ್.